ಅಲ್ಲ, ನಿನಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಬಿಡು. ಎಷ್ಟು ಸತಿ ಹೇಳ್ತೀನಿ, ಮನೆಗಿರೋ ಕೆಲಸ ಮಾಡ್ಕೊಂಡು ನಿಮ್ಮ ಅತ್ತಿಗೆಗೆ ಹೆಲ್ಪ್ ಮಾಡ್ಕೊಂಡು ಇರಮ್ಮ ಅಂತಂದರೆ ಅಲ್ಲೂ ಇಲ್ಲೂ ಸುತ್ತರಿಯೋಕೆ ಹೋಗು. ಬೆಳಗ್ಗೆ ಓದವಳಲ್ಲ, ಅಲ್ಲೂ ಇಲ್ಲೂ ಸುತ್ತಾಡ್ಕೊಂಡು ಅಲ್ಲೂ ಇಲ್ಲೂ ಅಲ್ಕಿಸ್ಕೊಂಡು ಬತ್ತಿಯಲ್ಲ, ನಾಚಿಕೆ ಆಗೋದಿಲ್ವ ನಿನಗೆ ಸ್ವಲ್ಪನಾದ್ರೂ? ತೆಗೆದುಬಿಟ್ಟೆ ಅಂದರೆ ಮುಷ್ಣಿ ಊದ್ಕೋಬೇಕು.
ನಾನು ಹೇಳ್ದೆ ತಾನೇ, ನಾನೇನು ಮಾಡಲ್ಲ ಮನೆಗಳದ್ ಕೆಲಸನ ಅಂತ ಹೇಳಿ ಹೇಳಿದ್ದೀನಿ. ಹಂಗಂದ್ರೂ ನೀವು ಆಗ್ಲಲ್ಲ ನನಗೆ ಹೇಳಿದ್ರೆ ನಾನು ಅಷ್ಟೇ. ನಾನು ಮಾಡಲ್ಲ, ನಾನೇನು ಮಾಡಲ್ಲ. ನಾನು ಒಬ್ಬಳೇ ಮಗಳು. ನೀವು ಇರೋರಿಬ್ರು ಅಣ್ಣಾರು ನನ್ನ ಚೆನ್ನಾಗಿ ನೋಡ್ಕೋಬೇಕು. ಯಾಕಂದರೆ ನಾನು ನಿಮ್ಮ ಮನೆಗೆ ಅದೃಷ್ಟ ತಂದಿದ್ದೀನಿ, ನಾನು ಹುಟ್ಟಾಗಿಂದಲೇ ಅಂತೆ. ಈ ಮನೆಗೆ ಒಳ್ಳೇದಾಗಿರೋದು.
ಹ್ಞೂ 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 ನೀನು ಹುಡ್ದಾಗಿಂದನೇ ಅಲ್ಲ ಕಣಮ್ಮ, ನಾವು ಮೈ ಬಗ್ಸಿ ದುಡ್ದಿರೋದಕ್ಕೆ ಆಗಿರೋದು. ಮೈ ಬಗ್ಸಿ ದುಡ್ದು ಬುದ್ಧಿವಂತಿಕೆಯಿಂದ ಮಾಡ್ಕೊಂಡಿರೋದಕ್ಕೆ ಆಗಿರೋದು, ನೀನು ಹುಡ್ದಾಗಿಂದ ಆಗಿಲ್ಲ. ಹಾಂ, ನೀನು ಇಂಥದ್ದೆಲ್ಲ ಮನಸ್ಸಿನಾಗೆ ಯೋಚನೆ ಮಾಡ್ಬೇಡ, ಫಸ್ಟು ತೆಗ್ದಾಕು. ಕಪಾಳಕ್ಕೆ ಹೊಡೆದ್ಬಿಟ್ಟೆ ನಾ ಆಮೇಲೆ. ನೀನು ಭಾಳ ಆಡ್ತಾ ಇದೀಯ ವೈಷ್ಣು, ನೋಡು, ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ಕೇಳು. ಒಳ್ಳೆ ಮಾತಿಗೆ ಬೆಲೆ ಕೊಟ್ಟರೆ ಒಂದೋಯ್ತು, ಇಲ್ಲ ನನ್ನ ಹತ್ರ ಒದೆ ತಿನ್ನಿಸ್ಕೊಂತೀಯ ನೀನು. ನನ್ನ ಒದೆ ನೋಡಿಲ್ಲ ನೀನು ಇನ್ನೂ.
ನೀನು ಯಾಕೆ ಹೊಡಿತೀಯ ನನಗೆ? ಹಾಂ, ಹೊಡೆಯೋ ಅಂಥದ್ದು ನಾನೇನು ಮಾಡಿದ್ದೀನಿ? ಹಾಂ, ನೀನು ಯಾಕೆ ಹೊಡಿಬೇಕು? ನೀನು ಯಾರು ನಾನು ಹೊಡಿಯೋಕೆ? ಅಪ್ಪ, ಅಯ್ಯೋ, ಹಿಂಗ ಹೊಡಿಯೋದು ನಿನ್ಗೇನೋ ಅನ್ಸಲ್ವಾ? ಹಾಂ, ಕಪ್ಪಳಕ್ಕೆ ಹಿಂಗೆ ಹೊಡಿತೀಯಲ್ಲ, ಗೊತ್ತಾಗೋದಿಲ್ವಾ ನಿನಗೆ?
ಮತ್ತೆ ಹೊಡಿ ನೋಡೋಣ, ನೀನು ಯಾಕೆ ಹೊಡಿತೀಯ? ಹೊಡಿಯೋ ಅಧಿಕಾರ ಇಲ್ಲ, ಹಂಗೆ ಹಿಂಗೆ ಅಂತ ಎಷ್ಟು ಮಾತಾಡೋದು ನೀನು? ಯಾಕೆ ಇಷ್ಟು ಮಾತಾಡೋದು? ಹಾಂ, ಯಾಕೆ ಹಿಂಗೆ ಮಾತಾಡೋದು ನೀನು? ಮಾತಾಡ್ಬಿಟ್ಟಿದ್ದೆ ಅಂದರೆ ಸರಿ ಹೋಗೋದಿಲ್ಲ ನೋಡು, ಹೇಳಿರ್ತೀನಿ.
ಮತ್ತೆ ನೀನು ಯಾಕೆ ಹೊಡಿಯೋದು? ಕೈ ಬಿಡು. ನಾನು ಒಂದೇಟ್ ತಿರ್ಕೊಂಡು ಕೊಟ್ಟಿದ್ದೀನಿ ಅಂದರೆ ಅಷ್ಟೇ ನೋಡು, ನಾನು ಕೈ ಮಾಡಬಾರ್ದು ಅಂತ ಸುಮ್ಮನಿದ್ದೀನಿ. ನೋಡು, ಹೊಡಿಬೇಡ ನೀನು, ತೆಗಿ. ವಿಕ್ಕಿ ಅವರೇ, ಯಾಕೆ ಹೊಡಿತಾ ಇದ್ದೀರಾ? ಹೊಡಿಬೇಡಿ. ಯಾಕೆ ಹಂಗೆ ಒದಿತಾ ಇದ್ದೀರಾ ಅವಳಿಗೆ?
ಅಲ್ಲ, ಇವಳು ಯಾವಾಗ ಹೋದಳು? ಮನೆ ಅನ್ನೋದು ಸೇರೋದಿಲ್ವಲ್ಲ, ಸುಮ್ಮನೆ ಅಲ್ಲೂ ಇಲ್ಲೂ ರೌಂಡ್ ಆಗ್ತಾ ಇರ್ತಾಳೆ. ಹಿಂಗೆ ಸುತ್ತರಿಯೋದು. ಇಂಥ ಹೆಣ್ಮಕ್ಳು ನಾನು ಎಲ್ಲೂ ನೋಡಲಿಲ್ಲಪ್ಪ. ಹಾಂ, ಅಲ್ಲ, ಸುತ್ತರಿತಾಳಲ್ಲ ಸುಮ್ಮನೆ ಅಲ್ಲೂ ಇಲ್ಲೂ ಮನೆ ಕೆಲಸ ಬಿಟ್ಟು ಮನೆಯಗಳದ್ದು ಏನಾದರೂ ತೊಳೆಯೋದೋ ಬಳಿಯೋದೋ, ಹೊಸ ಮನೆ ನೀಟಾಗಿ ಇಟ್ಕೊಳ್ಳೋದು, ಎಲ್ಲಿ ಧೂಳೈತೆ ಒರೆಸ್ಕೊಂಡು ನೀಟಾಗಿ ಹೆಣ್ಮಕ್ಳು ಮನೆ ಕೆಲಸ ಮಾಡ್ಕೊಂಡು ಇಟ್ಕೊಂಬೋದು ನೋಡೋದು ಬಿಟ್ಟು, ಹಾಂ, ಇಲ್ಲದ್ದು ಇಲ್ಲದ ಮಾತಾಡ್ಕೊಂಡು ಅಲ್ಲೂ ಇಲ್ಲೂ ಸುತ್ತಾರ್ಕೊಂಡು ಅಲ್ಲಿ ಕಿಸ್ಕೊಂಡು ಓಡಾಡ್ತಿರ್ತಾಳೆ. ಅಲ್ಲಿ ಯಾರೋ ಹೇಳಿದ್ರು ನನಗೆ, ಹಾಂ, ಆ ಮಂಜಣ್ಣ ಹಂಗಂತೆ ಆಯಿತು. ಅಲ್ಲ ಕಣಪ್ಪ, ಆ ಹುಡುಗಿ ನೋಡು ಅಲ್ಲಿ ಕಿಸ್ಕೊಂಡು ಹೆಂಗೆ ಮಾತಾಡ್ತೈತೆ ರೋಡ್ನಾಗೆ, ಸ್ವಲ್ಪನಾದ್ರೂ ಅದಕ್ಕೆ ನಾಚಿಕೆ ಮಾನ ಮರ್ಯಾದೆ ಎಂಬುದೇ ಇಲ್ಲ ಅಂತ ಹೇಳಿ ಆ ಅಣ್ಣ ಹೇಳ್ತು. ನನಗೆ ಅದಕ್ಕೆ ಸಿಟ್ಟು ಬಂದಂಗಾತು. ನಾನು ಆವಾಗಿಂದ ನೋಡ್ತಾ ಇದ್ದೀನಿ. ಎಷ್ಟು ಹೊತ್ತಾಯ್ತು ಇವಳು ಮನೆಗೆ ಬಂದು. ಹೆಣ್ಮಕ್ಳು ನಾಯ ಬೈದಾಗಿರಬೇಕು ಫಸ್ಟು, ಒಳಕ್ಕೆ ಬಾಯಿಲಿ ಹೇಳ್ತೀನಿ.
ಏ ಸುಮ್ಮನಿರ್ರಿ, ನೀವು ಯಾಕೆ ಹೇಳ್ತೀರಾ? ಅತ್ತೆನೂ ಮಾವ ಇದ್ದಾರೆ, ಅವರೆಲ್ಲ ಹೇಳ್ತಾರೆ. ನೀವು ಯಾಕೆ ಅವಳು ನಡಿಯೋದು? ಸುಮ್ಮನೆ ಯಾಕೆ ಇವಾಗ ಸುಮ್ಮನೆ ಇದ್ಬಿಡು. ಅದಕ್ಕೆ ನಮ್ಮ ಅಣ್ಣನಿಗೆ ಇಲ್ಲದ ಪಿಟಿಂಗ್ ಇಟ್ಬಿಟ್ಟು ನೀವು ಮಾತಾಡ್ತಾ ಇದ್ದೀರಾ ಅನ್ನೋದು ಗೊತ್ತು ನನಗೆ. ನಮ್ಮ ಅತ್ತಿಗೆ ಎಂಥವ್ರು ಅನ್ನೋದು ನನಗೆ ಗೊತ್ತೈತೆ. ನಮ್ಮ ಅಣ್ಣನಿಗೆ ಪಿಟ್ಟಿಂಗ್ ಇಟ್ಟಿದ್ದೀರಾ ನೀವು, ಇಲ್ಲದೆಲ್ಲ ನಾನು ಇಲ್ಲದಾಗ ನೋಡಿ ಹೇಳ್ಕೊಟ್ಟಿದ್ದೀರಾ, ಹಂಗೆ ಹಿಂಗೆ ಅಂತ ಹೇಳಿ. ಅದಕ್ಕೆ ಅವ್ನು ಹೊಡಿತಾ ಇರೋದು, ಇಲ್ಲಾಂದ್ರೆ ನಮ್ಮ ಅಣ್ಣ ಹೊಡಿತಾ ಇರಲಿಲ್ಲ ನೀವು ಪಿಟ್ಟಿಂಗ್ ಇರೋದಕ್ಕೆ. ಹಾಂ, ಮುಂದೆ ಮಾತ್ರ ಬಿಡ್ರಿ ಹೊಡಿಬೇಡ್ರಿ ಅಂತ ಹೇಳ್ತೀರ. ನನಗೇನೇನು ಗೊತ್ತಾಗಲ್ಲ ಅಮ್ಮಂಗೆ, ನೀವು ಮಾಡ್ತಾ ಇರೋದು ನನಗೆಲ್ಲ ಗೊತ್ತಾಗ್ತಾ ಐತೆ. ಹ್ಞೂ.
ಇದಕ್ಕೆ ಮತ್ತೆ ಒಳ್ಳೇದಕ್ಕೆ ಕಾಲ ಇಲ್ಲ ಅಂತ ಹೇಳೋದು. ನಿಜ, ಒಳ್ಳೇದಕ್ಕೆ ಕಾಲ ಇಲ್ಲ. ನಾನು ಬಿಡು ಹೋಗ್ಲಿ ಹೊಡಿಬೇಡ ಅಂತ ಹೇಳಿ ನಾನು ನನ್ನ ಮನ್ಸ್ನಾಗಿದ್ದಿದ್ದು ಹೇಳ್ತಾ ಇದ್ರೆ ನೀನು ನೋಡಿ ಹೆಂಗೆ ಮಾತಾಡ್ತೀಯ. ಬಿಡಪ್ಪ, ಒದಿಬೇಡ, ಸುಮ್ಮನಿರು. ಹ್ಞೂ, ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಹೇಳೋಳು. ಒಳ್ಳೇದು ಕೆಟ್ಟದ್ದು ಅವಳಿಗೆ ಯಾಕೆ ಕೇಳಬೇಕು?
ಮುಚ್ಚು ಬಾಯಿ, ಇನ್ನೂ ಮಾತಾಡ್ತೀಯ ನೀನು? ಬಾಯಿ ಮುಚ್ಚು, ಬಾಯಿ ಮುಚ್ಚು ಅಂತ ಹೇಳಿದ್ದು.
ತೆಗಿಯೋಣ, ಯಾಕೆ ಹೊಡಿತಾ ಇದೆಯಾ ನೀನು? ಯಾಕೆ ಹೊಡಿತಾ ಇದೀಯಾ? ತೆಗಿ, ಹೊಡಿಬೇಡ ನೀನು ನನ್ನ. ರೀ ಹೊಡಿಬೇಡ್ರಿ, ಸುಮ್ಮನೆ ಬರ್ರಿ ಈ ಕಡೆಗೆ. ಯಾಕೆ ನಾವು ದೊಡ್ಡವರೆಲ್ಲ ಇರಬೇಕಾದ್ರೆ ಅತ್ತೆನೂ ಮಾವ ಅವರೆಲ್ಲ ಕೇಳ್ಕೊಂತಾರೆ. ಮಾಮನೇ ಸುಮ್ಕಿರುತ್ತೆ, ನಾವು ಎಷ್ಟು ಹೇಳಿದ್ರು ಮಾಮನೇ ತಲೆ ಕೆಡಿಸ್ಕೊಂಬಲ್ಲ. ಸುಮ್ಮನಿರು, ಯಾಕೆ ನಾವು ಯಾಕೆ ಕೇಳಿ ನಿಷ್ಠುರಾಗ್ಬೇಕು? ಸುಮ್ಮನಿರ್ರಿ ಸುಮ್ಮನೆ. ನೀವು ಯಾಕೆ ಮಾತಾಡಕ್ಕೆ ಹೋಗ್ತೀರಾ, ಯಾಕೆ ಹೊಡಿಯಕ್ಕೆ ಹೋಗ್ತೀರಾ, ಅವೆಲ್ಲ ಮಾತಾಡ್ಬಿಡ್ರಿ. ಬರ್ರಿ ಸುಮ್ಮನೆ ಈ ಕಡೆಗೆ. ಯಾಕೆ ಸುಮ್ಮನೆ ಅತ್ಲಾಗೆ ಬರ್ರಿ.
ಅಲ್ಲ ನೋಡಿ, ಇವಳು ಹೆಂಗೆ ಮಾತಾಡ್ತಾಳೆ, ಮತ್ತು ಎಷ್ಟು ಸಿಟ್ಟು ಬರುತ್ತೆ ಹಿಂಗೆ ಮಾತಾಡಿದ್ರೆ. ಹೇಳಿದ ಮತ್ತೆ ನಮ್ಮ ಮರ್ಯಾದೆ ತೆಗಿತಾಳೆ ಇವಳು, ಒಳ್ಳಾಳಲ್ಲ ಇವಳು. ಇವಳಿಂದಾನೇ ನಮ್ಮ ಮರ್ಯಾದೆ ಹೋಗ್ತಾ ಇರೋದು.
ನೀವು ಯಾರೇನು ನನಗೇನು ಹೇಳ್ಬೇಡ್ರಿ, ನಿಮ್ಮ ಮಾತು ಕೇಳಲ್ಲ ನಾನು.
ನೋಡಿ ಹೆಂಗೆ ಮಾತಾಡ್ತಾಳೆ. ಯಪ್ಪ, ನಮ್ಮ ಅಪ್ಪಯ್ಯಗೆ ಒಂದಿಷ್ಟಾದರೂ ಬುದ್ಧಿ ಇಲ್ಲ ಬಿಡು.
ಹೆಂಗಾದ್ರೂ ಮಾಡ್ಕೊಂಬ್ಲಿ, ಫಸ್ಟು ನೀವು ಒಳಗೆ ಬರ್ರಿ, ಒಳಗೆ ಬರ್ರಿ ಫಸ್ಟು. ಒಳಗೆ ಬಂದು ಮಾತಾಡೋಣ ಬರ್ರಿ. ಹೊರಗೆಲ್ಲ ಒದಿಯೋಕ್ಕೂ ಅದೆಲ್ಲ ಮಾಡಕ್ಕೆ ಹೋಗ್ಬಿಡ್ರಿ ನೀವು. ಹಂಗೆಲ್ಲ ಕೈ ಮಾಡಕ್ಕೆ ಹೋಗ್ಬಿಡ್ರಿ. ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳ ಮೇಲೆ ಹಂಗೆಲ್ಲ ಕೈ ಮಾಡಬಾರ್ದು. ಹಾಂ, ಏನು ಬೇಡ, ಒದಿಬೇಡ್ರಿ. ಹೇಳೋದಾದ್ರೆ ಅವ್ರ ಅತ್ತೆ ಮಾವ, ನಮ್ಮ ಅತ್ತೆ ಮಾವ ಎಲ್ಲ ಹೇಳ್ತಾರೆ. ಸುಮ್ಮನಿರಿ, ಯಾಕೆ ಸುಮ್ಮನೆ ಹೇಳಿ ನೀವು ಯಾಕೆ ಕೆಟ್ಟವ್ರಾಗ್ತೀರ?
ನೋಡು, ಹೇಳೋಕ್ಕಾಗಲ್ವಾ? ಹಾಂ, ನಮ್ಮ ಅಪ್ಪಯ್ಯಗಂತೂ ಬುದ್ಧಿನೇ ಇಲ್ಲ ಬಿಡು. ಅವಳು ನಮ್ಮ ಅಪ್ಪಯ್ಯ ಒಬ್ಬಳೆ ಮಗಳು ಒಬ್ಬಳೆ ಮಗಳು ಅಂತ ಉಪ್ಸೆ ಹಿಂಗೆ ಮಾಡಿರೋದು. ಏನೇ ಅಂದ್ರೂ ಸ್ವಲ್ಪನೂ ಹೇಳ್ದಂಗೆ ಕೇಳಲ್ಲ. ಒಳ್ಳೆ ಬುದ್ಧಿ ಇಲ್ಲ ಬಿಡು ಇವಳ ಹತ್ರ.
ಸುಮ್ಮನೆ ಕೆಟ್ಟವ್ರಾಗ್ತೀರ ಹೇಳಿ. ಇವಾಗ ನೋಡು, ನಾನು ಒಳ್ಳೇದು ಹೇಳಿದ್ರು ಅವಳು ಹೆಂಗೆ ಮಾತಾಡ್ತಾಳೆ. ಅದಕ್ಕೇ ಬೇಡ, ಸುಮ್ಮನೆ ರೀ, ಹೆಂಗಾದ್ರೂ ಮಾಡ್ಕೊಂಬ್ಲೇಳು. ಇವಾಗ ಅವಳ ಹಾಳಾದ್ರೆ ಅವಳ ಹಾಳಾಗ್ತಾಳೆ, ಏನು ಮಾಡೋಕ್ಕಾಗುತ್ತೆ? ನಾವು ಹೇಳೋಕ್ಕಾಗಲ್ಲ ಅವಳಿಗೆ.
ನಾವು ಗೌರವಾಗಿದ್ವಿ, ಅವಳಿಂದ ನಮ್ಮ ಮರ್ಯಾದೆ ಕಳ್ಕೊಂಡಂಗಾಗುತ್ತೆ, ಅವಳಿಂದ ನಮ್ಮ ಮರ್ಯಾದೆ ಹೋದಂಗಾಗುತ್ತೆ. ಏನಂದ್ರು ಅವಳ ಬುದ್ಧಿ ಸರಿ ಇಲ್ಲ. ಒಳ್ಳೆಯವಳಲ್ಲ. ಅಲ್ಲ, ಯಾವಾಗಲೂ ಅಲ್ಲೂ ಇಲ್ಲೂ ಟೈಮ್ ಪಾಸ್ ಮಾಡ್ತಾ ಇರ್ತಾಳೆ, ಅಲ್ಲಿ ಇಲ್ಲೂ ಕುತ್ಕೊಂಡು ಮಾತಾಡೋದು, ನಗಾಡೋದು, ಬರೀ ಇದೇನೇ ಪ್ರೀತಿ ಅವಳು, ಬೇರೆ ಏನು ಮಾಡೋದಿಲ್ವಾ? ಎಷ್ಟು ಸಿಟ್ಟು ಬರುತ್ತೆ ಗೊತ್ತೇ ಅವಳು ಹಂಗೆ ಮಾಡಿರೋದು ನೆನೆಸ್ಕೊಬಿಟ್ರೆ.
ಯಾತಮ್ಮ ಪ್ರೀತಿ ಹಿಂಗೆ ಮಾತಾಡ್ತೀರಾ? ಅಯ್ಯೋ, ಅವಳಿಗೆ ನಮ್ಮ ವೈಷ್ಣುಗೆ ಇವರು ಅಲ್ಲೂ ಇಲ್ಲೂ ಸುಮ್ಮನೆ ಯಾಕೆ ಕೂತ್ಕೊಂತೀಯ, ಮನೆ ಕೆಲಸನಾದ್ರೂ ಮಾಡ್ಕೊಂಡು ಮನೆಗಾದ್ರೂ ನೀಟಾಗಿ ಇಟ್ಕೋ, ಮತ್ತು ಸುಮ್ಮನೆ ಅಲ್ಲೂ ಇಲ್ಲೂ ಅಲ್ಕಿಸ್ಕೊಂಡು ಮಾತಾಡಬೇಡ ಅವ್ರ ಇವ್ರ ಹತ್ರ ಅಂತ ಹೇಳಿ ಹೇಳಿದ್ರೆ ಕೇಳೋದೇ ಇಲ್ಲ. ಅಯ್ಯೋ, ಎಲ್ಲ ಅವಳದೇ ಅಂತೆ. ಅಲ್ಲಿ ರೋಡ್ನಾಗೆಲ್ಲ ಮಾತಾಡೋದು, ಯಾರಂದ್ರೆ ಅವ್ರ ಜೊತೆ ಮಾತಾಡೋದು, ಹಂಗೆಲ್ಲ ಮಾಡ್ತಾಳಂತೆ. ಅದಕ್ಕೆ ಏನೋ ಒಳ್ಳೆ ಬುದ್ಧಿ ಹೇಳಿದ್ರೆ ನೋಡು ನೀನು ಯಾಕೆ ಓದಿತೀಯ ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ತಾಳೆ. ಮತ್ತೆ ಮಾವ ಅವ್ರು ಹೇಳಿರೋ ಒಂಥರ, ನಾವು ಹೇಳಿದ್ರೆ ಸಿಟ್ಟು ಬತ್ತ ಒಳಗೆ. ಅದಕ್ಕೆ ನಾನು ಯಾತು ಹೇಳಕ್ಕೆ ಹೋಗ್ಲಿಲ್ಲ. ಅಯ್ಯೋ ಅಕ್ಕ, ಏನೂ ಹೇಳಕ್ಕೆ ಹೋಗ್ಬೇಡ್ರಿ. ಆಲೇನೆ ವಿಕ್ಕಿ ಅವರು ಹೇಳಿ ಅವರು ನಾಳೆ ಬೈಸ್ಕೊಂಡ್ರು, ನೀನೇನು ಹೇಳ್ಬೇಡ ಕಣಣ ಅಂತಾಳೆ. ನಮ್ಮ ಮಾಮ ಹೇಳಿದ್ರೆ ಬಿಡಮ್ಮತ್ತ ಬಿಡಮ್ಮತ್ತ, ಆ ಹುಡುಗಿ ಮೇಲೆ ಅದು ಯಾಕೆ ಹಂಗೆ ಆಡ್ತೀರಾ, ಆ ಹುಡುಗಿ ಮೇಲೆ ಅದು ಯಾಕೆ ಹಂಗೆ ಆಡ್ತೀರಾ ಅಂತೈತಿ. ಹೇಳಿದ್ರೆ ಮಾಮ, ಅಯ್ಯೋ ಆ ಹುಡುಗಿ ಇರೋದಕ್ಕೆ ಇವ್ರು ಹಿಂಗೆ ಆಡ್ತಾರೆ ಅಮ್ಮಂಗೆ. ಬೇಡ್ರಮ್ಮತ್ತ, ಆ ಹುಡುಗಿ ಏನು ಮಾಡುತ್ತೆ ನಿಮಗೆ ಅಂತ ಹೇಳಿ ಒಂಥರ ಏನೋ. ನಮ್ಮ ಮಾಮ ಬಿಟ್ಕೊಡೋದು ಮಗಳನ್ನ. ಮಗಳಂದರೆ ಅತಿಯಾದ ಪ್ರೀತಿ. ಏ ತಗೊಂಡು ಬೈತಾಳೆ.
ಸುಗುಣ ಬೈತಾಳೆ, ಎಲ್ಲರೂ ನನ್ನ ನಂಬ್ತಾರೆ ನೋಡಲ್ಲ, ನಿನ್ನಂಥ ಬುದ್ಧಿನೇ ಕಲ್ತಾಳೆ ನಿನ್ನ ಮಗಳು ಅಂತಾಳೆ. ಅದಕ್ಕೇನೆ ಅವಳಾದ್ರೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ರೀತಿಯಿಂದ ಇರಲಿ ಅಂತ ಹೇಳಿ ನಾನು ತುಂಬ ಆಸೆಗಿದ್ರೆ ನೋಡಕ್ಕ ಇವಳು ಈ ರೀತಿ ಮಾಡ್ತಾಳೆ. ಅವ್ರ ಪಾಪ ಯಾವ್ದಕ್ಕನ ಆಗಲಿ ಅನುಸರಿಸ್ತದೆ, ಏನು ಅಂಬಲ್ಲ ಏನಿಲ್ಲ. ತಂಗಿ ಎಂಬುದು ಎಷ್ಟು ಪ್ರೀತಿ ಇಟ್ಕೊಂಡವ್ರು ಯಾರಿಬ್ರಳು, ಈ ಲೋಪರ್ ಮುಂಡೆ ನೋಡಿ ಇಂಥದ್ದು ಮಾಡ್ತಾಳೆ ಅಂತೇಳಿ ಪಾಪ ಅವಳು ಬೈಯಾಳು. ಸುಗುಣಂಗೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ನನ್ನ ಮಗಳು ಚೆನ್ನಾಗಿರ್ಬೇಕು ಅಂಬೋದೇ ಇರೋದು ಅವಳಿಗೆ. ಅವ್ರಿಗೈತೆ. ಅವ್ರಿಗೆ ಎಲ್ಲ ಹಂಗಂತಾರೆ ನೋಡು, ಇವಾಗ ಅಮ್ಮ ಹೆಂಗೆ ಮಾಡಿದ್ಲ ಅವಾಗ, ಅದಕ್ಕೆ ಮಗಳು ಹಿಂಗೆ ಮಾಡ್ತಾಳೆ ಅಂತ ಹೇಳಿ ಆಡ್ಕೊಂತಾರೆ. ಅದಕ್ಕೇನೆ ಜನ ಮೊದಲೇ ಸರಿ ಇಲ್ಲ ಇವಾಗ. ಅದಕ್ಕಾಗಿನ ನಾವು ಅವಳನ್ನೇ ಇಕ್ಕೆಮ್ಮಕ್ಕೆ ನಾವೇನು ಇದು ಮಾಡಲ್ಲ. ಮೊದಲೇ ಅವಳು ಒಳ್ಳೆ ಬುದ್ಧಿ ಇಲ್ಲ ಅವಳ ಹತ್ರ, ಅದಕ್ಕೆ ಅರ್ಧನ ನಮಗೆ ಬೇಜಾರು. ಯಪ್ಪ ಬಗೆಂಟಿ ಸವಾಸಲ್ಲ ಅವಳು. ಬೋಲು ತಾರ ತಿಗಡಿ ಬುದ್ಧಿ ಜಾಸ್ತಿ. ನನಗೂ ಪ್ರೀತಿ ಅಕ್ಕನಿಗೆ ಜಗಳ ತಂದಿಕ್ಕಕ್ಕೆ ನೋಡ್ತಾಳೆ. ಹೇಳಮ್ಮ. ಬುದ್ಧಿ ಸರಿ ಇಲ್ಲ ಅವಳ್ದು, ಏನೇ ಅಂದ್ರೂ ಕೆಟ್ಟ ಬುದ್ಧಿ. ಒಳ್ಳೆ ಬುದ್ಧಿ ಇಲ್ಲ ಅವಳ ಹತ್ರ, ಏನೇ ಅಂದ್ರೂ ಯಪ್ಪ ಒಂಥರ ಬುದ್ಧಿ.
ಹೆಂಗಾರ ಮಾಡ್ಕೊಂಡು ಹಾಳಾಗೋಗ್ಲಿ ಬಿಡು. ಅವ ಅಪ್ಪ ಬಂದಮೇಲೆ ಹೇಳ್ತೀನಿ. ಹೇಳೋದಂದ್ರೆ ಅಪ್ಪ ಒಂದು ಮಾತು ಹೇಳೋಳು, ಇಲ್ಲಾಂದ್ರೆ ನಾನೇನು ಮಾಡೋಕ್ಕಾಗಲ್ಲ.
ಮಾವನ ಹತ್ರ ಮಾತಾಡ್ರಿ ಅಷ್ಟೇ. ಮಾಮ ಒಂದು ನೋಡ್ಕೊಂಡ್ರೆ ಒಂದು ಹೋಯ್ತು, ನಾವಾಗ್ಲಲ್ಲ ಪದೇ ಪದೇ ಹೇಳೋಕ್ಕಾಗಲ್ಲ ಅಷ್ಟೇ. ಏನಾದರೂ ಮಾಡ್ಕೊಂಬ್ಲೆ. ತುಮ್ಕಿರಿ ಬಾವ, ಏನು ಹೇಳಕ್ಕೆ ಹೋಗ್ಬಿಡ್ರಿ. ಏನೋ ಅವಳು ಹೇಳಿದ್ರೆ ಕೇಳ ಅಂತವಳಲ್ಲ, ತಿರ್ತಿರ್ಗಿಸಿ ನಮಗೆ ಎದೆದ್ರಿಗೆ ಎದೆದ್ರಿಗೆ ಮಾತಾಡ್ತಾಳೆ. ಅವಳು ಕೇಳ ಅಂತವಳಲ್ಲ, ಅವಳ ಜೊತೆ ಮಾತಾಡೋಕ್ಕೆ ಹೋಗ್ಬಿಡ್ರಿ.
ಮನೆಯಾಗಿದ್ದಾಗ ನೋಡ್ಕೊಂಡು ಸುಮ್ಮನಿರೋಕ್ಕಾಗಲ್ಲ, ಹೊರ್ಗಿನವ್ರಾದರೆ ಬಿಡತ್ತ ಅನ್ಬೋದು. ನೋಡ್ಕೊಂಡು ಅದು ಹೆಂಗೆ ಸುಮ್ಮನಿರೋಕ್ಕಾಗುತ್ತೆ? ನಮಗೆ ಮನ್ಸು ತಡೆಯಲ್ಲ. ಎಲ್ಲರೂ ನಾವು ಹುಡುಗಿ ನೋಡಿ ಹೆಂಗೆ ಅಲ್ಕಿಸ್ಕೊಂಡು ಹೆಂಗೆ ಮಾತಾಡ್ತೈತೆ ಅಂತ ಹೇಳಿದಾಗ ಒಂಥರ ಬೇಜಾರಾದಂಗೆ ಆಗ್ಬಿಡುತ್ತೆ. ನೋಡಪ್ಪ, ಈ ಹೆಂಗೆ ಒಂಥರ ನಮ್ಮ ಮರ್ಯಾದೆ ಇಷ್ಟು ದಿವಸ ನಮಗೆ ಮರ್ಯಾದೆ ಕಳ್ಕೊಂಡು ನಾನಾಗಲಿ ನನ್ನ ತಮ್ಮ ಆಗಲಿ ಈ ಇಬ್ಬರೂ ಹಂಗೆ ಇದ್ದೀವಿ, ಮರ್ಯಾದೆ ಕಳ್ಕೊಂಬಂಗೆ. ನಾವಾಯಿತು, ನಮ್ಮ ಕೆಲಸ ಆಯಿತು, ನಾವು ಬುದ್ಧಿವಂತಿಕೆಯಿಂದ ನಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಆರಾಮಾಗೆ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಅಂಥದ್ರಲ್ಲಿ ಇವಾಗ ಇವಳ್ದೊಂದು ಕಾಟ ನಮಗೆ ಬೇರೆ ಶುರುವಾಗೈತಿ. ಅಯ್ಯಪ್ಪ, ಒಳ್ಳೆಯವಳಲ್ಲ ಇವಳು. ಒಳ್ಳೆಯವಳಲ್ಲ ಅಂದರೆ ಒಳ್ಳೆಯವಳಲ್ಲ, ನಿಜ ಒಳ್ಳೆಯವಳಲ್ಲ.
ಅವಳ ಬುದ್ಧಿ ಸರಿ ಇಲ್ಲ, ಬಿಟ್ಟಾಕ ಸುಮ್ಮನೆ ಆಗಬೇಕು. ಇವರು ಅವಳ ಬಗ್ಗೆನೇ ಯೋಚನೆ ಮಾಡ್ತಾರೆ. ಇಬ್ಬರು ಹಂಗಿದ್ವಿ ಹಿಂಗಿದ್ವಿ ಅಂತೇಳಿ ಅದನ್ನೇ ಯೋಚನೆ ಮಾಡ್ತಾ ಇದ್ದಾರೆ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.